ಬಾರೋಣ ಪಪ್ಪಿದೆ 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 ಬಾರೋಣ ಪ್ರೇಮವೇನಿಲ್ಲ ನಾ ಪ್ರೇಮವೇನಿಲ್ಲ ಪ್ರೇಮವೇನಿಲ್ಲ ನಾ ಪ್ರೇಮವೇನಿಲ್ಲ.
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಮೂರ ದಿನದ ಸಂತಿ ಚಿಂತಿ ಮಾಡಬೇಡ ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ ಹುಡುಗಿ ಸರಳಿಲ್ಲ ಸಂಸಾರ.
ಹೌದಾ? ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀ ನಗತಿ, ಹಳೆ ಗೆಳೆಯ ಹಳೆ ಗೆಳೆಯ ನನ್ನ ನೋಡಿ ನೀ ನಗತಿ. ಓಣಿ ಹಿಡದ ನಾವಂಟಾಗ ಹಳ ಹೊಡೆತೆಯ ನಿಂತ ಕಿಟಕ್ಯಾಗ, ಓಣಿ ಹಿಡದ ನಾವಂಟಾಗ ಹಳ ಹೊಡೆತೆಯ ನಿಂತ ಕಿಟಕ್ಯಾಗ. ಮನಸಾತೋ ನಿನ್ನ ಮ್ಯಾಲ ತ್ರಾಸಾತೋ ನನಗೀಗ, ಮನಸಾತೋ ನಿನ್ನ ಮ್ಯಾಲ ತ್ರಾಸಾತೋ ನನಗೀಗ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀ ನಗತಿ, ಹಳೆ ಗೆಳೆಯ ಹಳೆ ಗೆಳೆಯ ನನ್ನ ನೋಡಿ ನೀ ನಗತಿ. ಓಣಿ ಹಿಡದ ನಾ ಹೊಂಟಾಗ ಹಳ ಹೊಡೆತೆಯ ನಿಂತ ಕಿಟಕ್ಯಾಗ, ಓಣಿ ಹಿಡದ ನಾ ಹೊಂಟಾಗ ಹಳ ಹೊಡೆತೆಯ ನಿಂತ ಕಿಟಕ್ಯಾಗ.
ಸಿಕ್ಕಂಗ ಕುಡಿಬೇಡ ಪೋರಿ ನೀ ಬಡ್ಡೆ ಅಂದ ಹರ್ಕೊಂಡಿ ಗಗರಿ. ಸಿಕ್ಕಂಗ ಕುಡಿಬೇಡ ಪೋರಿ ನೀ ಬಡ್ಡೆ ಅಂದ ಹರ್ಕೊಂಡಿ ಗಗರಿ. ಹುಡುಗಿ ಹೊಡಿತೈತಿ ಅಂಕಲಿಗಿ ಯಾವ ಹೋರಿ, ಹುಡುಗಿ ಹೊಡಿತೈತಿ ಅಂಕಲಿಗಿ ಯಾವ ಹೋರಿ.
ಬಲ್ಲಂಗ ಹಾಡಬ್ಯಾಡ ಬಾಯಿ ಮ್ಯಾಗ ಹೊಡ್ಸ್ಕೊಬ್ಯಾಡ, ಬಲ್ಲಂಗ ಹಾಡಬ್ಯಾಡ ಬಾಯಿ ಮ್ಯಾಗ ಹೊಡ್ಸ್ಕೊಬ್ಯಾಡ, ಬಲ್ಲಂಗ ಹಾಡಬ್ಯಾಡ ಬಾಯಿ ಮ್ಯಾಗ ಹೊಡ್ಸ್ಕೊಬ್ಯಾಡ. ಹುಡುಗ ನೀನು ಹುಡುಗ ನೀನು ಹುಡುಗ ನೀ ಜೀರೋ ನಾದೀನಿ ಬಾಳ ಬಾಂಡ, ಹುಡುಗ ನೀ ಜೀರೋ ನಾದೀನಿ ಬಾಳ ಬಾಂಡ.
ಏ ಸುಂದ್ರಿ, ಈಗ ಅಂಕರು ನಮ್ ಕಡೆ ತಳ್ಕೊಡಂತ ಶಕ್ತಿ ಉಳಿದಿಲ್ಲ.
ಇಲ್ಲ,
ಈಗ ಹೆಂಗ್ ಮಾಡೋದು?
ಐದರ ಪಟ್ಯಾಗ ಬರವಲ್ದು, ಮೂರು ಪಟ್ಯಾಗ ಬರತೈತಿ. ಹ್ಞೂ, ಹೋಲ್ ಬಿಡ, ಇಟ್ಟು ಅವಸರ ಮಾಡಿ ಎಲ್ಲಿಗೆ ಹೊಂಟಿ?
ಏ ಸುಡಗಾಡ್ಕೊಂಡ್ರೆ ಬರ್ತೇನೆ.
ಯಾಕ?
ಆ ಮಣ್ ಕೊಡಾಕ.
ಸ್ವಲ್ಪ ತಡ್ಕೊ, ತಡ್ಕೊಂಡಷ್ಟು ನನ್ ನೀ ಪಡ್ಕೊಂತಿ.
ಏನ್ ಪಡ್ಕೋದ ಸುಂದ್ರಿ? ಪಡ್ಕೋತನ ಪಡ್ಕೋತನ ಕೂಡ ಮಾತ್ 3 ತಿಂಗಳು ಮಂದಿ ಮದುವಿನ ಮುಂದಕ್ಕೆ ದಬ್ಬಿದೆ. ನಿನ್ನ ಪಡ್ಕೋ ಕೂಡ ಹಿಂದಿಂದ ಕಳ್ಕೊಂಡನಂತನೆ.
ಏನ್ ಕಳ್ಕೊಂತಿ?
ನಿನ್ನ ಮ್ಯಾಲ ಇರೋ ಪ್ರೀತಿ ಕಳ್ಕೋ ಕೂಡ ನಾನು ನಿಂತು ನಿತ್ತಲ್ಲೇ ಸೊರಾಕತ್ತ ನಿನ್ನ ನೋಡಂತ್ಲೆ.
ಏನ್ ಸೋರ್ತೈತಿ?
ಬಾಯಣ ಜೊಲ್ಲ.
ಬಾಳ ಸೋರಿಸ್ಬೇಡ ದೋಸ್ತ. ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ಎಲ್ಲಾರ ಹಾಳಾಗಿ ಹೋದಿತ್ತು ನಿಮ್ಮವನ ಅಡ್ನಾಡಿ.
ನಿಮ್ಮ ಅವನ ಅಡ್ಡಾಡಿದ್ದಿ ಮಾತಾಡ್ಬೇಡ, ಅಡ್ಡ ಹುಟ್ಟಿದಾಕಿನ.
ಯವ್ವ, ನಾ ಅಡ್ಡ ಹುಟ್ಟಿನ?
ಹೌದು.
ನಾನ್ ಅಡ್ಡ ಹುಟ್ಟಿದ್ರ ನಮ್ಮ ಅವನ ಗತಿ ಏನಾಕತಿ ಅಂತ ವಿಚಾರ ಮಾಡಿದಿ ನೀನು?
ನೀ ಆಟ ಹುಟ್ಟಿದ ನಿಮ್ಮ ಒಂದು ಹೊಸಪೇಟೆ ಡ್ಯಾಮ್ ಆದಂಗೆ ಆಕಿತ್ತು.
ಏ, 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 ಏ. ನಿಮ್ಮ ಅವನ ಯಾರು ಹಿಡ್ಕೊಂಡು ಒದ್ದಿಲ್ಲ ನೀನ್ ಅಂತೀನಿ.
ಯಾಕ?
ಅಲ್ಲ, ನಾನ್ ಅಡ್ಡ ಹುಟ್ಟಿದ್ರ ನಮ್ಮವಂದ್ ಹರಿದು ಹೋದಿತ್ತು ಹೊಟ್ಟಿ ಅಂತೀನಿ. ಏನ್ ಕೇನಾರ ಮಾತಾಡಿದೆ ಅಂದ್ರೆ ನಿನ್ನ ಕೈ ಕೊಟ್ಟು ಮತ್ತಮ್ಮನ ಜೋಡಿ ಹೋಗ್ ಬಿಡ್ತೀನಿ ನೋಡಣ.
ನೋಡ್ ಸುಂದ್ರಿ, ಹಿಂಗ್ ಮಾಡು ತಪ್ಪಾಕತ್ತೆ. ನಾನ್ಕರು ನಿನ್ನ ಮಾಲ ಮನಸ್ಸಿಟ್ಟು ಪ್ರೀತಿ ಮಾಡಾಯಿನಿ. ಈಗ ಲಗ್ನ ಆಗೋದಂದ್ರ ಆಗೋದು, ಯಾಡ್ರ ಒಂದ್ ಹೇಳ.
ಲಗ್ನ ಆಗವ?
ಹೌದು.
ನೋಡಿ, ಇನ್ನೂ ಟೈಮ್ ಐತಿ.
ಏನ್ ಬಾಳ ಇನ್ 2-3 ತಾಸು ಐತಿ.
ಇಟ್ರಾಗ ಎಲ್ಲ ಮುಗಿಸವ.
ಹೌದು, ಇನ್ನು ಗಜ್ಮಾಕ್ ಹೋಗ್ಬೇಕಲ್ಲ ಹೊಳೆ.
ಇಲ್ಲ, ಗಜ್ಮಾ ಮಾಡಿದೆ ಅಂದ್ರ ನೀನು ಹಾಸ್ಗೆ ಹನುಮಪ್ಪನ ಗುಡಿಯಾಗ ಬಿದ್ದ ಮಗನ ಹುಷಾರ.
ಏನ ಎಲ್ಲಾರ ಯಾಕೆ ಬೀಳೋತು ನಡುದ ತಮ್ಮದ.
ಇವತ್ತೊಂದಿನ ಮಾಡಿ ಹೋಕ್ಕನ ಹುಟ್ಟಿ ನೋಡು ಬೆಳತನ.
ಹ್ಮ್.
ಆಗುನಂತ್ಯಾ?
ಹಾ.
ಮತ್ ನಿನ್ ದೋಸ್ತಿಲ್ಲ ಆಗುದ?
ಬರ್ತಾನ ಅವ ಇಟ್ರಾಗ ಬರಾಕತ್ತ ನೋಡಲ್ಲಿ ಇದ್ರಿಗಿನ.
ಬಾರಂಗಡಿ ಓನರ ಕುಡುಕ ರಮಣ ದೇವ್ರ,
ಹೌದು. ಆ.
ಗೆಳತಿ ನೀನು ಹೋದ ಮ್ಯಾಗ ಬಾಟ್ಲಿನ ನನ್ನ ದೇವ್ರ. ಬಾರಂಗಡಿ ಓನರ ಕುಡುಕ ರಮಣ ದೇವ್ರ, ಬಾರಂಗಡಿ ಓನರ ಕುಡುಕ ರಮಣ ದೇವ್ರ, ಗೆಳತಿ ನೀನು ಹೋದ ಮ್ಯಾಗ ಬಾಟ್ಲಿನ ನನ್ನ ದೇವ್ರ, ಗೆಳತಿ ನೀನು ಹೋದ ಮ್ಯಾಗ ಬಾಟ್ಲಿನ ನನ್ನ ದೇವ್ರ.
ಯಾಕೆ ನರ್ಸಪ್ಪ ಮಾವ ಈ ಕಡೆ ಹೊಂಟಿಲ್ಲ, ಯಾಕೆ ಎಲ್ಲಿಗೆ ಹೊಂಟಿ?
ನೀವೇನ ಇಬ್ರು ನಿಂತ್ಕೊಂಡ್ ನಡ್ಸಿರಲ್ಲಪ್ಪ, ಏನು ಗಂಧಮದ್ ಲೆಕ್ಕ ಹಾಕಾಕತ್ತೀರಣ?
ಮತ್ ಮದ್ವಿ ಲೆಕ್ಕ ಹಾಕಾಕತ್ತೀವಪ್ಪ ನಾವು.
ಹ್ಞೂ ಅಣ್ಣ, ಯಾಕಂದೆ ನೀನ ಮುಂದ್ ನಿಂತ್ ಮದಿ ಮಾಡ್ಬೇಕಣ್ಣ, ನಮ್ದೇನಿಲ್ಲ ಕೆಲಸ ಈಗ.
ಅಣ್ಣ, ನನ್ನ ಪಾಲಿಗೆ ನೀ ತಂಗಿ, ತಂಗಿ ಅಲ್ಲೋ ನಿಮ್ಮ ಅವನು ನೀ. ನಡ್ಕಿನ ಪೂಜೆ ತೆಗಿತೀನಿ, ಬರೇ ತಗಿ ತಗಿ ಅಂತಲೇ.
ಏಯ್,
ಹಂಗ ಅನ್ಬೇಡ ಯಪ್ಪ, ಮಂದ್ಯಾಗ ತಂಗಿ ತಂಗಿ ಅಂದ್ ಇನ್ನು ಸಂಧ್ಯಾಗ ತಗಿ ತಗಿ ಅನ್ಬೇಡ ನೀನು.
ಹೇಳ ನಿನ್ ದೋಸ್ತಗೆ ಹೇಳ ಚಂದಂಗೆ.
ಅಂತವ್ರ ಮಂದಿ ಭಾಳ ಆಗ್ಯಾರ ಈಗ.
ಮತ್ತೇನ್ ಮಾಡ್ಲಪ್ಪ, ನಡಿಕಿನ ಪೂಜೆ ನೀ ನುಂಗಾಕ ನಿಂತಿ, ಅದಕ್ಕ ಈಕಿಗೇನ ಬರೇ ತಗಿ ತಗಿ ಅಂತಾನೆ.
ಇರ್ವಲ್ ತಕಣ್ಣ, ಮದ್ವಿ ಮಾಡ್ಬಿಡಣ. ಶಾಣ ಅಂತಪ್ಪ.
ತಂಗಿ ಅಂದೆಲ್ಲೋ ಯಪ್ಪ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ.
ಏ ನಿಮ್ಮ ಅವನ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕರಳು ದೇಹಕ್ಕೆ.
ನೆರಳು ನಾನಾಗಲೆಂದು ಅರಸುತ್ತಿದೆ ಈ ರಕ್ಷಾ ಬಂಧನ.
ಬಾರ್ಸ ಬಾರ್ಸ್, ಚಂದ ಆಗೈತಿ ನಿನಗೂ ಬಾರ್ಸ.
ಅಣ್ಣ.
ಈಗ ಹೆಂಗ್ ಮಾಡುವಂತಿ ನರ್ಸೆ?
ಲೇ ಲೇ ಲೇ, ಬ್ಯಾರಲ್ ಅಂತ ಆಕಿನ ಇದು ನಿನಗರ ಸರಿ ಕಾಣ್ತತೆ.
ಏ ಮಾಂಡ ಮೂಗಿನ ಅಂತವನ.
ಅದು ಮ್ಯಾನುಫ್ಯಾಕ್ಚರ್ ಹಂಗೈತೆ. ನೀ ಈಗಾಗಿ ಅಣ್ಣ.
ಸುಂದ್ರಿ, ಇನ್ನು ಬಾಳ ಗುದ್ದಾಡೋದು ಬೇಡ.
ನಿಂದ ಧರ್ಮ.
ನಿಂದು ಇದ್ದು ಒಬ್ರು ಹಾಕತ್ತೆ, ಇನ್ನು ಸುಮ್ಮ ಹಂಗ ಹೋಗ್ಬಿಡು ಬಾ.
ನಿಂದ ಧರ್ಮ ಇದ.
ಅಣ್ಣ, ಮದ್ವಿ ಮಾಡಿಸ್ಬಿಡಣ ಪ್ಲೀಸ್ ಅಣ್ಣ.
ತಡ್ಕೋ, ನಿಮ್ಮಂತಾರ ಸಲಾಗಿನ ತಿಳಿದವ್ರ ಒಂದ್ ಹಾಡ್ ಹಾಡ್ಯಾರ್ಲಿ, ಹಾಡ್ತನ್ ಕೇಳ.
ಹಾಡ ಹಾಡ.
ಏನಂತ?
ದೋಸ್ತ, ನಾ ಬಿಟ್ಟಿದ್ದ ಹಿಡ್ಕೊಂಡ ನೀನು ಅಮ್ಮು ಚಿನ್ನು ಅಂತೀಯೇನ? ನಾ ಬಿಟ್ಟಿದ್ದ ಹಿಡ್ಕೊಂಡ ನೀನು ಅಮ್ಮು ಚಿನ್ನು ಅಂತೀಯೇನ? ಅಮ್ಮು ಚಿನ್ನು ಅಂದವರೆಲ್ಲ ಹಳ್ಳ ಹಿಡದರ ತಿಳ್ಕೊ ಮೊದ್ಲ. ನೋಡ್ಕೋರು ತಂದೆ ತಾಯಿನ, ಇಲ್ಲಂದ್ರ ಇವಳು ಹರ್ಕೊಂತಾಳೋ ನಿನ್ನ ಅಂಗಿನ. ನೋಡ್ಕೋರು ತಂದೆ ತಾಯಿನ, ಇಲ್ಲಂದ್ರ ಇವಳು ಹರ್ಕೊಂತಾಳೋ ನಿನ್ನ ಚಡ್ಡಿನ. ಸುಂದ್ರಿ, ರೊಕ್ಕ ಅಂತ ಯಾಕ ಸತಿ ರೊಕ್ಕಿದ್ದವನ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕ ಸತಿ ರೊಕ್ಕಿದ್ದವನ ಬೆನ್ನ ಹತ್ತಿ? ಆಣಿ ಮಾಡಿ ಸುಂದ್ರಿ, ಆಣಿ ಮಾಡಿ ಹೇಳ್ತೀನಿ ಸುಂದ್ರಿ, ನಿನ್ನ ಚಾಳಿ ಸುಮಾರು ಐತಿ. ಒಬ್ಬನ್ ಕೂಡ ಏರೋ ಚಂದಂಗ, ಇಲ್ಲಂದ್ರ ನೀ ನಿಂದುರ್ತೀರಿ ಶಿರೋಳ ಹಾದ್ಯಾಗ. ಒಬ್ಬನ್ ಕೂಡ ಇರೋ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀರಿ ಶಿರೋಳ ಹಾದ್ಯಾಗ.
ಸುಂದ್ರಿ, ಈಗ ನೀ ಏನ ಮಾತಾಡಿದ್ರು ಅವ್ನು ನಿನ್ನ ಮ್ಯಾಗ ಮಾತಾಡವ.
ನಾ ಒಬ್ಬನ ಲವ್ ಮಾಡಿನಪ್ಪ.
ಈಗ ಇದ್ದದ್ದು ಪ್ಯಾಕ್ ಹೇಳ್ಬೇಡ ಅವಂಗ.
ಅಣ್ಣ, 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 ಪ್ರೀತಿ ಮಾಡಿದ ಇವನೋ ಒಬ್ಬನ. ನಾನು ನಿನ್ನ ಅಣ್ಣ ಅಂತ ತಿಳ್ಕೊಂಡಿನಿ, ಆದ್ರೂ ನಾನು ಬೆನ್ನು ಬಿಡ್ಲಿಲ್ಲ ನೀನು.
ಅಣ್ಣ ಅಂದಿ, ಇನ್ನೇನು ಉಳಿಸಿ, ಇನ್ನೇನು ಉಳಿಸಿ ಅಂತ ಬೆನ್ನ ಬಿಟ್ಟಿಲ್ಲ, ಏನು ಉಳಿಸಿ?
ಉಳಿಸೀನಿ. ಅಣ್ಣ ತಂಗಿ ಸಂಬಂಧ ಉಳಿಸೀನಿ.
ಅಯ್ಯೋ ಯಪ್ಪ, ತಂಗಿ ತಂಗಿ ಅಣಬೇಡ, ತಂಗಿ ಅಣಬೇಡ. ತಗೋ, ಇನ್ನೇನು ಮಾಡಾಕ ನಿಂತೀರಿ?
ಅಣ್ಣ.
ತಗೋರಿ, ನಾನ ಕೊಡ್ಲೇನ ಅದನ್ನು?
ಬ್ಯಾಡಣ್ಣ, ನೀ ಕಾಟ ಗಾದಿ ತಂದ್ರ ಸಾಕು. ಅಣ್ಣ.
ಆತಲ್ವ ಮದುವೆ ಆತಲ್ವ?
ನರ್ಸ್ಯಾ, ನೀ ಏನಂದ್ರು ಮಾತಾಡಿದ್ರು ಖಾಲಿ. ಇನ್ನು ಜಾಗ ಖಾಲಿ ಮಾಡೋದು ಒಂದ ಉದ್ದೇಶದಿಂದ. ಇನ್ನು ಭಾಳ ನಿಂದ್ರಾಕ್ ಹೋಗ್ಬೇಡ, ನಿಂದು ಟೈಮ್ ಇಲ್ಲ ಇನ್ನು.
ಹೊಂಟಿನಪ್ಪ, ಹೊಂಟಿನಿ, ಹೋಗಾಕಂತ ಹೊಂಟಿನಿ. ತಡ್ಕ ಸ್ವಲ್ಪ, ತಿರುಗಿ ಬರ್ಲಾರ್ದ ದಾರಿಗೆ ಹೊಂಟಿನಿ.
ಅಷ್ಟು ಮಾಡ್ಬಿಡಪ್ಪ ಅಣ್ಣ.
ಆಯ್ತು ಬಿಡಪ್ಪ.
ಆಯ್ತನಾ?
ಏ ಸುಂದ್ರಿ, ವಾಳೆ ಮತ್ತೆ ಅವಂಗೇನು ಕೈ ಮಾಡ್ತಿ? ಇಲ್ಲಿ ಇರ್ತೀನಿ ವಾಳೆ.
ನಡೆ, ನೀನೇ ರಾಜ, ನಾನೇ ರಾಣಿ.
ಬಾ ಮತ್ತ.
ನಡಿ ಜಡಸ್.
ನಡಿ.
ಶಿರೋಳ ಹುಡುಗಿ ಬಾಳ ಚಂದೈತಿ.
ಹೌದು ಹೌದು ಹೌದು.
ನಿನ್ನ ಮಾರಿ ನೋಡುವಂಗ ಆಗೈತಿ.
ಆಹಾ.
ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಆಹಾ.
1 2 3 4. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳ ಕೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನಿಜ ಹೇಳ ಕೇಳ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದಲ್ಲಿ ನೀನೇ ರಾಣಿ ಗೆಳತಿ. ನನ್ನ ಹೃದಯ ರಾಜ್ಯದಲ್ಲಿ ನೀನೇ ರಾಣಿ ಗೆಳತಿ. ಹಂಗ ನೋಡಿ ಮತ್ತ ಗೆಳತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹಂಗ ನೋಡಿ ಮತ್ತ ಗೆಳತಿ ಲಾವಣ್ಯ.